ರಾಷ್ಟ್ರೀಯ ಹೆದ್ದಾರಿ ಷಟ್ಪಥ ರಸ್ತೆಯ ತೂಮಿನಾಡು ಜಂಕ್ಷನ್ನಲ್ಲಿ ಕಾಲು ಸೇತುವೆ ನಿರ್ಮಿಸಲು ರಸ್ತೆ ಕಾಮಗಾರಿ ಗುತ್ತಿಗೆಯ ಯುಎಲ್ಸಿಸಿ ಕಂಪನಿಯ ಅಧಿಕಾರಿಗಳು ಆಗಮಿಸಿ ಸ್ಥಳ ಪರಿಶೀಲನೆ ನಡೆಸಿದರು. ಶೀಘ್ರದಲ್ಲೇ ಇದರ ಕಾಮಗಾರಿ ಆರಂಭವಾಗಲಿರುವುದಾಗಿ ಕಂಪನಿಯ ವಕ್ತಾರ ಅಜಿತ್ ರವರು ಮಾಹಿತಿ ನೀಡಿದ್ದಾರೆ. ಅದೇ ರೀತಿ ವಿ ಫೋರ್ ನ್ಯೂಸ್ನಲ್ಲಿ ಪ್ರಸಾರವಾಗಿರುವ ತಲಶ್ಶೇರಿ ಮಾಹಿಯಲ್ಲಿ ಜೀಬ್ರಾ ಲೈನ್ ಅಳವಡಿಸಿರುವ ರೀತಿಯಲ್ಲಿ ಮಂಜೇಶ್ವರ ರಾಗಂ ಜಂಕ್ಷನ್ನಲ್ಲೂ ಅಳವಡಿಸಬಾರದೆ ಎಂದು ಊರವರು ಯುಎಲ್ಸಿಸಿ ಅಧಿಕಾರಿಯನ್ನು ತರಾಟೆಗೆ ತೆಗೆದುಕೊಂಡ ಘಟನೆಯು ನಡೆಯಿತು. ಎಪ್ಪತ್ತು ವರ್ಷಗಳ ಕಾಲ ಸರ್ವೋಚ್ಚ ನ್ಯಾಯಾಲಯದ ವಕೀಲರಾಗಿದ್ದ ಫಾಲಿ ಎಸ್ ನರಿಮನ್ ಅವರು ತೊಂಬತ್ತೈದರ ಪ್ರಾಯದಲ್ಲಿ ಬುಧವಾರ ಬೆಳಿಗ್ಗೆ ದಿಲ್ಲಿಯಲ್ಲಿ ನಿಧನರಾದರು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಬಾಂಬೆ ಹೈಕೋರ್ಟ್ನಲ್ಲಿ ವಕೀಲ ವೃತ್ತಿ ಆರಂಭಿಸಿದ ಅವರು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ದೇಶದ ಹೆಚ್ಚುವರಿ ಸಾಲಿಸಿಟರ್ ಜನರಲ್ ಆಗಿಯೂ ಕಾರ್ಯನಿರ್ವಹಿಸಿದ್ದಾರೆ. ತೊಂಬತ್ತರ ದಶಕದಲ್ಲಿ ಒಂದು ದಶಕ ಬಾರ್ ಅಸೋಸಿಯೇಷನ್ನ ಅಧ್ಯಕ್ಷರಾಗಿದ್ದ ಅವರು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಎರಡು ಸಾವಿರದ ಐದರ ನಡುವೆ ಪ್ಯಾರಿಸ್ನಲ್ಲಿ ಅಂತಾರಾಷ್ಟ್ರೀಯ ವಾಣಿಜ್ಯ ಮಂಡಳಿ ನ್ಯಾಯಾಲಯದ ಉಪಾಧ್ಯಕ್ಷರಾಗಿದ್ದರು. ಪದ್ಮವಿಭೂಷಣ ಮತ್ತು ಪದ್ಮಭೂಷಣ ಗೌರವವೂ ಸಹ ಅವರಿಗೆ ದಕ್ಕಿದೆ. ಜಲವಿವಾದದಲ್ಲಿ ಕರ್ನಾಟಕದ ಪರ ವಾದಿಸಿ ಜಯ ತಂದುಕೊಟ್ಟಿದ್ರು. ಫೆಬ್ರವರಿ ಇಪ್ಪತ್ತೆರಡರಿಂದ ಶಾಲಾ ಮಕ್ಕಳಿಗೆ ವಾರದಲ್ಲಿ ಮೂರು ದಿನ ರಾಗಿ ಮಾಲ್ಟ್ ವಿತರಣೆ ಮಾಡಲಾಗುವುದು ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರವು ಅರವತ್ತು ಲಕ್ಷ ಶಾಲಾ ಮಕ್ಕಳಿಗೆ ರಾಗಿ ಮಾಲ್ಟ್ ನೀಡಲು ನಿರ್ಧರಿಸಿದೆ. ಫೆಬ್ರವರಿ ಇಪ್ಪತ್ತೆರಡರಂದು ಬೆಂಗಳೂರಿನಲ್ಲಿ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಚಾಲನೆ ನೀಡಲಿದ್ದಾರೆ ಎಂದರು. ಯಂಗ್ಸ್ ಇಂಡಿಯನ್ಸ್ ಮಂಗಳೂರು ವತಿಯಿಂದ ರಸ್ತೆ ಸುರಕ್ಷತಾ ಜಾಗೃತಿ ಮಾಸಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಯಶಸ್ಸು ಕಂಡಿದ್ದೇವೆ ಎಂದು ಯಂಗ್ ಇಂಡಿಯನ್ಸ್ನ ಆತ್ಮಿಕಾ ಅಮೀನ್ ಹೇಳಿದರು. ಅವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು. ಮಂಗಳೂರು ಪ್ರಮುಖ ವಿದ್ಯಾಸಂಸ್ಥೆಗಳ ಸಹಯೋಗದೊಂದಿಗೆ ಜಾಗೃತಿ ಮೂಡಿಸಿದ್ದೇವೆ. ಶಾಲಾ ಮಕ್ಕಳಿಂದ ಬೀದಿ ನಾಟಕದ ಪ್ರದರ್ಶನ ಮೂಲಕವೂ ಜಾಗೃತಿ ಮೂಡಿಸಿದ್ದು ಯಶಸ್ಸನ್ನು ಕಂಡಿದ್ದೇವೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಆಯೋಜಕರಾದ ಯಂಗ್ ಇಂಡಿಯನ್ಸ್ನ ಅಜಿತ್ ಕುಮಾರ್, ಸುಹಾನ್ ಶೆಟ್ಟಿ, ಶರಣ್ ಶೆಟ್ಟಿ ಉಪಸ್ಥಿತರಿದ್ದರು. ಎರಡು ಸಾವಿರದ ಐದರಿಂದ ಕೊಲೆಯೊಂದರಲ್ಲಿ ಬಂಧಿತರಾಗಿ ದುಬೈ ಸೆರೆಮನೆಯಲ್ಲಿ ಇದ್ದ ಐವರು ಬಿಡುಗಡೆ ಪಡೆದು ಕೊನೆಗೂ ಹೈದರಾಬಾದಿಗೆ ಬಂದು ಸೇರಿದ್ರು. ಕುಟುಂಬದವರು ಕಣ್ಣೀರಿನೊಡನೆ ಸ್ವಾಗತಿಸಿದ್ರು. ತೆಲಂಗಾಣದ ಸಿರ್ಸಿಲ್ಲಾ ಜಿಲ್ಲೆಯ ಶಿವರಾತ್ರಿ ಗ್ರಾಮದ ಮಲ್ಲೇಶ್, ರವಿ, ಹನುಮಂತು, ಗೊಲ್ಲೆಂ ನಾಂಪಲ್ಲಿ, ದುಂದುಗುಲ ಲಕ್ಷ್ಮಣ್ ಕೊನೆಗೂ ವಾಪಸಾದವರು. ಇವರು ನೇಪಾಳಿ ವ್ಯಕ್ತಿಯೊಬ್ಬನ ಕೊಲೆ ಸಂಬಂಧ ಜೈಲಲ್ಲಿದ್ರು. ಹನುಮಂತು ಎರಡ್ ಸಾವಿರದ ಐದರ ಅಕ್ಟೋಬರ್ನಲ್ಲಿ ವಿಸಿಟ್ ವೀಸಾದಲ್ಲಿ ಹೋಗಿ ಎರಡು ತಿಂಗಳು ಕೆಲಸ ಮಾಡಿದ್ದ. ನೇಪಾಳಿ ವ್ಯಕ್ತಿಯೊಬ್ಬನ ಕೊಲೆ ಸಂಬಂಧ ಬಂಧಿತರಾಗಿದ್ದ ಹತ್ತು ಜನರಲ್ಲಿ ಆತನು ಇದ್ದ.
ಎಲ್ಲರಿಗೂ ಇಪ್ಪತ್ತೈದು ವರ್ಷ ಜೈಲು ಶಿಕ್ಷೆಯಾಗಿತ್ತು. ಮದ್ಯ ಬಿಡುಗಡೆ ಆಗಬೇಕೆಂದರೆ ಕೊಲೆಯಾದವನ ಮನೆಯವರ ಕ್ಷಮಾಪಣೆ ಪತ್ರ ಬೇಕಿತ್ತು. ಶಾಸಕ ಕೆಟಿಆರ್ ಕೊನೆಗೆ ನೇಪಾಳದ ಕೊಲೆಯಾದ ವ್ಯಕ್ತಿಯ ಮನೆಗೆ ಪರಿಹಾರ ಕೋಟಿ ನೀಡಿ ಕ್ಷಮಾಪಣೆ ಪತ್ರ ಪಡೆದು ದುಬೈಗೆ ಕಳುಹಿಸಿದ್ರು. ಅದರಂತೆ ತೆಲಂಗಾಣಕ್ಕೆ ಸೇರಿದ ಐವರ ಬಿಡುಗಡೆಯಾಗಿ ಅವರು ಊರಿಗೆ ಹಿಂತಿರುಗಿದ್ದಾರೆ.